ನೀವ್ ಯಾಕೆ ಇತ್ಲಾಗ ಬರಾಕತ್ತಾನಲ್ಲಿ ಇವ?
ದುನಿಯಾ ರೇ ದುನಿಯಾ ಬರ್ಮನ್ ದುನಿಯಾ ರೇ, ಬಗ್ಗಿ ನಿಲ್ಲೋ ಬರ್ಮ್ಯಾ ಬಂದ, ಏ ಸೀದಾ ನಿಲ್ಲೋ ಬರ್ಮ್ಯಾ ಬಂದ. ಏ ಆ ಇಲ್ಲೇ ಬಂದ್ರಲ್ಪ ಅವ್ರು.
ಯಾವ ಶಾಲೆ ಒಂದು?
ಒಂದ್ ಮೂರನೇ ನಂಬರ್ ಶಾಲಿ, ಗೌರ್ಮೆಂಟ್ ಶಾಲಿ.
ನಮ್ಮ ಹುಡುಗಿ ಕಾಣಿಸ್ತಾವ ಇವನ ಹೌದಲ್ಲ?
ಇವನ ನೋಡ್ಲಿ ಅವ.
ನಡಿಲಿ ಹೇಳ್ತಾನೆ ನೀವು ಹೆಣ ಹೊರ ನೀವು.
ನಡೀಲಿ ಅವ.
ಎಲ್ಲಿ ನನ್ನ ಹುಡುಗಿ ಕರ್ಸಕ್ ಕುಂತಿ ಅಂತ?
ಯಾವ ಹುಡುಗಿನ?
ರೂಪಿ. ಏನದ? ಏನಂದೆ?
ನೋಡಿಲ್ಲ.
ರೂಪಿ.
ಈಕಿ ನನ್ನ ಹುಡುಗಿ.
ಕೈಯಾಗ ಬರ್ಕೊಂಡ್ ಗುಡ್ಲೇನ ಆಕೆ ಹೆಂಗ್ ನಿಮ್ ಹುಡುಗಿ ಕಳ್ಳಿ?
ಕೈಯಾಗ ಅಷ್ಟಲ್ಲಿ ಇವತ್ ಎದಿ ಮ್ಯಾಲ ಬರ್ಕೋಬೇಕಂತ ಮಾಡೀನಿ. ಆಕೆ ಯಾವತ್ತಿದ್ರು ನನ್ನ ಹುಡುಗಿನ. ನೋಡ್ ಸಂಧಿ, ಈ ವಿಷಯದ ನೀ ತಲಿ ಹಾಕಂಗಿಲ್ಲ, ಸುಮ್ನ ನಡ್ದ್ ಬಿಡ್ರಿ.
ಏ ರೂಪಿ ನನ್ ಲವ್ ಮಾಡಕ್ ಕುಂತಾಳ, ಕರೆಕ್ಟಾಗಿ ಕೇಳ. ರೂಪಿ ನನ್ ಲವ್ ಮಾಡಕ್ ಕುಂತಾಳ. ಹೆಚ್ಚು ಕಮ್ಮಿ ಹಾರಾಡಿದೀಯ ಸರಿ ಇರಂಗಿಲ್ಲ ಮತ್ತ.
ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ಏನ್ ಹೊಡಿತೀರಿ? ಹೊಡ್ರಿಲೆ ಹೊಡ್ಲಿ ಲೇ ಹೊಡ್ರಿಲೆ ನೋಡೋಣ.
ಏನ್ ಲೇವಾ, ಇಬ್ರನ್ನ ಒಮ್ಮಿಗೆ ಕನ್ನಡ ಶಾಲೆಗೆ ಹಾಕ್ಬಿಟ್ರಲ್ಲ.
ಹ್ಞೂ ಚಲೋ ಆತಲ್ಲಿ, ನಲಿ ಕಲಿ ಐತಿ, ನಮ್ ಮನಿಗೂ ಹತ್ರ ಐತಿ, ಚಲೋ ಚಲೋ ಹೇಳ್ಕೊಡ್ತಾರ ಇಲ್ಲ ಅಲ್ಲಿ, ಖುಷಿ ಬರತೈತಿ ಇಲ್ಲಿ ಕಲ್ಯಾಕ.
ಮಸ್ತ್ ಹೇಳ್ಕೊಡಕತ್ತಾರ. ನಾವಿಬ್ರು ಒಂದ ಕಡೆ ದಿಪ್ಪಿ, ನಡಿ ಹೋಗೋಣ.
ನಡಿ ಹೋಗೋಣ. ಕುಂದ್ರ.
ಇದೊಂದ್ ಬಸ್ ಎಷ್ಟೋ ತನಕ ಕಾಯ್ಬೇಕ್ಲೇವಾ?
ಹ್ಞೂ ಲೇವಾ, ಜಲ್ದಿನ ಬರಂಗಿಲ್ಲ ಬಸ್ ದಿನ.
ಏನ್ ಮಾಡೋದು ಅಲ್ಲಿ ಮಟ?
ರೂಪಿ ಆಯರ್ ಬಿನ ಆಡೋಣ.
ಆಡೋಣ.
ಹಾ, ಆಯ ಬಿನ್ನ ಸೂಪರ್ ಬಿನ್ನ ಬೀಮ್ ಬಾಂಬ್ ಲೇಜಿ ಗರ್ಲ್ ಆಯರ್ ಬಿನ್ನ ಸೂಪರ್ ಬಿನ್ನ beam bomb lazy girl A B C D E F G H I J K L M N O P Q R S T U V W X Y Z.
ಗಣಿ ಟೀಚರು PT master ಮೊನ್ನೆ ಪಾನಿಪುರಿ ತಿನ್ನತ್ತಿದ್ರಲ್ಲಿ.
ಎಲ್ಲಿ?
ಸುಭಾಷ್ ಸರ್ಕಲ್ನ್ಯಾಗ.
ಆಗ ಜೋರ್ ತಂಗಾರ.
ಇಡೀ ಶಾಲಿ ತುಂಬಾ ಅವ್ರದ ಹವಾ. ಆಗ ನೀನ ನನ್ನ 3 ರೌಂಡ್ ಓಡ್ಸ್ಯಾನ್ಲೆ ಮೊನ್ನೆ.
ಹೌದಾ?
ಲೇ ದಿಪ್ಪಿ, ಅಲ್ಲೊಂದ್ ಲಾರಿ ಬರತ್ತೈತ್ ನೋಡ, ಅದಕ್ಕೆ ಎಷ್ಟು ಗಾಲಿನ ಎಣಸ್ ಹೇಳಿ.
ತಡ್ಲಿ ನೋಡಿ ಹೇಳ್ತೀನಿ. ಲೇ ರೂಪಿ, ಅದು ಗಾಳಿನಲ್ಲಿ ಹಂಗ ಹೊಂಟತಿ.
ಏ ಅಮ್ಮಬ್ಬ, ಚಸ್ಮಾ ಹಾಕೋ, ಕಾಣ್ತಾವೆಲ್ಲ ಕರೆಕ್ಟ್ ಆಗಿ.
ಅಯ್ಯೋ ಹೌದಲ್ಲಿ, ಆರ್ ಗಾಲಿ ಅದಾವ ಅದಕ್ಕ.
ಆರ್ ಗಾಲೆಲ್ಲ, ಆರ್ ಗಾಲಿದಾವು.
ಮೊನ್ನೆ PT ಮಾಸ್ತರು 3 ರೌಂಡ್ ಓಡ್ಸ್ಯಾನ್ಲಿ.
ಇಲ್ಲೇ ಅದಾರ್ಲಿ.
ಆ ಸೋಡಾ ಬುಟ್ಟಿನೂ ಬಂದಾಳ ಅಲ್ಲಿ.
ಇಲ್ಲಿಪ್ಪ.
ಲೀ ದೀಪಿ, ಏನ್ ಲೀ ನಿಮ್ ಹುಡುಗ ಹುಡ್ಕೊಂಡು ಇಲ್ಲಿ ಮಟ್ಟ ಬಂದ್ಬಿಟ್ಟನ.
ಲೀ ರೂಪಿ, ಅವ್ ನೋಡ್ ನಗಾತನ ನೋಡಣ.
ನಿಮ್ ಹುಡುಗಿ ನೀನ್ ನೋಡಾಕತ್ತಾಳಿ.
ಏ ದೀಪಿ, ನಿನ್ನ ನೋಡಕತ್ತನ್ಲೇವ.
ನಿನ್ನ ನೋಡ್ ನಗಾಕತ್ತಾಳಿ ದೋಸ್ತ.
ನನ್ನ ಹುಡುಗ್ಲೇಕಿ ಮತ್ ನನ್ನ ನೋಡಿ ನಗ್ತಾಳ.
ಏನ್ ಲಿವ, ಎಲ್ಲಾ ಹುಡುಗರು ನನ್ನನ್ನ ನೋಡ್ತಾರ, ಅಷ್ಟು ಸುಂದ್ರ ಇದ್ದೇನೆ ನಾನು.
ಸುಪ್ರಿ ಬಾರಿ ಸುಂದ್ರದಿ. ಈಗ ಏನ್ ಹೇಳ್ತಿ?
ಏನಿಲ್ಲ, ನಿನ್ನೆ ನನ್ ಲವ್ ಲೆಟರ್ ಕೊಟ್ಟಾನಲ್ಲ, ಅದಕ್ಕೆ ಉತ್ತರ ಕೇಳಕ್ ಬಂದಾನವ.
ಮತ್ ಹೇಳ್ ಹೋಗಲ್ಲ ಅವ್ನ್ ಮುಂದೆ.
ಒಲ್ಲಿವ.
ಯಾಕ?
ಹೋದ್ನಂದ್ರು ಕಣ್ಣ ಕಣ್ಣಿಟ್ ನೋಡ್ತಾನ, ನಂಗ ನಾಚಿಕೆ ಆಕ್ಕತಿ.
ನಿಂಗ ನಾಚಿಕೆ ಕತ್ತಿ ಅಂತ ಕುಂತ್ರ ಬ್ಯಾರೆದಕ್ಕಿ ಕಣ್ಣಿದ್ದೊಂದ್ ಜೊತೆ ಓಡ್ ಹೋಕನವ.
ನಗ್ತಾಳೆ ಮತ್ತ, ನನ್ನ ಹುಡುಗಿದಾಳ ಆಕಿ.
ನಿನ್ನ ನೋಡ್ ನಗಾಕತ್ತಾಳಿ. ಭಾರಿ ಚಾನ್ಸ್ ಬಿಡ್ಲೆ, ಎರಡ ದಿನದಾಗ ಹೆಂಗ್ ಬಿಡಿಸ್ಕೊಂಡ್ಲಿ ನೀನು?
ದೀಪಿ, ಹೆಂಗೂ ನೋಡ್ ನಗಾಕತ್ತಿದ್ದ, ಹೋಗ್ ಲವ್ ಲೆಟರ್ ಕೊಡ್ಬೇಕಿಲ್ ನೀ ಒಂದ್.
ಬ್ಯಾಡ್ಲಿವಾ, ಈಗೇನ್ ಬೇಡ, ಸಂಜೆ ಮುಂದೆ ಶಾಲ್ ಬಿಟ್ಟ ಮೇಲೆ ಹೋಗ್ ಕೊಡ್ತೇನಂತ.
ಹೆಂಗೂ ಬಸ್ ಬರ್ವಲ್ತು, ಬಾ ಕಟ್ಮಾಕರ ಹೋಗೋಣ.
ಹ್ಞೂ ನಡಿಲೇವಾ, ಮೊದ್ಲು ಆಧಾರ್ ಕಾರ್ಡ್ನ ಫೋಟೋನು ಚಲೋ ಇಲ್ಲ, ನಮ್ಮನ್ ನೋಡಿದಂದ್ರ ಹವ್ವ ಆರ್ತಾನ.
ಏ ನಿಮ್ ಹುಡುಗಿ ನಿನ್ನ ನೋಡತ್ತಾಳಿ.
ನನ್ನ ಹುಡುಗಿಕಿ ಮತ್ ನೋಡ್ತಾಳ ನನ್ನ. ಏ ಸೋಡಾ ಬುಡ್ಡಿ ಯಾಕೆ ನೋಡ್ತಾಳೆ ನನ್ನ? ಕಣ್ಣ ಕೇಳ್ತಲ್ಲ ಆಕಿ.
ಅಕ್ಕಿಗೆ ಯಾಕೆ ಬೈತಿಲಿ?
ನಿಂಗೇನಾತ್ಲೇಪ್ಪ?
ಆ ಸೋಡಾ ಬುಡ್ಡಿಗೆ ಲೈಫ್ ಲಾಂಗ್ ಚಸ್ಮಾ ಹಾಕ್ಬೇಕಂತ ಮಾಡೇನ್ಲಿ ದೋಸ್ತ.
ಅಂದ್ರ?
ಆಕಿಗೆ ಕಣ್ಣು ಆಪರೇಷನ್ ಮಾಡಿಸಿ ಕಣ್ಣು ಕೊಡಿಸಿ ಆಕಿನ DC ಮಾಡ್ಬೇಕಂತ ಅದಲ್ಲಿ. ನನ್ನ ಹಾರ್ಟ್ ಕದ್ದಾಳೆ ದೋಸ್ತ, ಹಾರ್ಟ್ ಕದ್ದಾಳ.
ಅಲ್ಲಿ ಮಟ್ಟ ಹೋಗ್ಬೇಕಲ್ಲ.
ಈ ಬರ್ಮ್ಯಾಚಾರಿಯ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ. <laughs> ಆ ಭೀಮನ ಛಲದವನು, ಆ ಹನುಮನ ಬಲದವನು.
ಏ ರೂಪಿ, ನಾ ನಿನ್ನ ಲವ್ ಮಾಡಾಕತ್ತಾನಿ, ನೀ ನನ್ ಲವ್ ಮಾಡಬೇಕ.
ಮಾಡಂಗಿಲ್ಲ ಅಂದ್ರೆ ಏನ್ ಮಾಡ್ತಿಲ್ಲ?
ಏ ರೂಪಿ, ಹಂಗೆಲ್ಲ ಅನ್ನಂಗಿಲ್ಲ ನೀನು. ನಾನು ಮತ್ತದ ನನ್ ತಲಿ ಕೆಟ್ಟ ಅಂದ್ರ ನೋಡು, ಈಗರ ಓಂ ಪಿಕ್ಚರ್ ನೋಡ್ ಬಂದನಿ. I love you.
ಇದೆಲ್ಲ ಸೇರಲ್ ನೋಡ.
ಸುಮ್ನೆ ಹೋಗಿ ಹೋಗ್ಕೋತೀನಿ ನೀನ.
ಏ ನಾಕಣ್ಣ, ನಿನಗ್ ನಿನ್ನೆ ವಾರ್ ಮಾಡೀನಿ, ನಮ್ಮಿಬ್ರು ಸುದ್ದಿ ಬರ್ಬೇಡ ಅಂತಂದ. ನೋಡ್ ರೂಪಿ, ನಂದು ಟ್ರೂ ಲವ್ ಐತಿ, ನೀ ನನ್ನ ಲವ್ ಮಾಡ್ಬೇಕ, ಆ ಸಂಧ್ಯಾ ಲವ್ ಮಾಡ್ಬಾರ್ದೆ.
ಅಕ್ಕಿ ಹಾಕ್ಲಾ ಸಂಧ್ಯಾಗ ಹೋಗಿ ಲವ್ ಮಾಡ್ತಾಳೆ?
ಸಂಧ್ಯಾ ಅಲ್ಲ, ಸಂದೀಪ, ಸಂದೀಪ, ಆ ಸಂದೀಪನ್ ಲವ್ ಮಾಡಕಂತ ಅಳತಿಕಿ.
ನಾ ಯಾಕೆ ಲವ್ ಮಾಡ್ಲಿ? ಅವ ಲವ್ ಮಾಡತ್ತಿರೋದಕ್ಕಿನ.
ಮತ್ ನಿನ್ನ ನನಗ್ ಯಾಕೆ ಹೊಡೆದ್ ಹೇಳಿದ? ಲೇ, ನೀ ರೂಪಿ ಸುದ್ದಿಗೆ ಹೋಗ್ಬೇಡ, ನೀ ರೂಪಿ ಸುದ್ದಿಗೆ ಹೋದೆ ಅಂದ್ರೆ ನಿನ್ನ ಹಿಂಗ ಹೊಡ್ತೀನಿ, ನಾನು ಆಕೆ ಲವ್ ಮಾಡಾಕತ್ತಾನೆ ಅಂತ ಯಾಕಂದವ?
ಅಲ್ಲ, ಅದು ದೀಪಿ. ನೀನ್ ನಿನ್ನ ರೂಪಿ ಗುಂಗೊಳಗಿದ್ದಲ್ಲ, ಅದಕ್ಕೆ ಅದು ನಿನ್ಗ ರೂಪ್ ಅಂತ ಕೇಳ್ತೈತಿ. ನೀನ್ ನಿನಗೆ ಲವ್ ಲೆಟರ್ ಕೊಡಕ್ ಬಂದಿಲ್ಲ, ಅದಕ್ಕೆ ನಾ ಅವ್ನ್ಗ್ ಹೇಳಿದೆ, ಅದಕ್ಕೆ ಅವ್ನು ನಿನಗೆ ಬಂದ್ ಹೊಡ್ದ. ಅವ ದೀಪ್ ಅಂತ ಹೇಳಿ ಹೊಡ್ದ, ನನಗೆ ರೂಪ್ ಅನ್ಸತಿ. ರೂಪಿ ದೀಪಿ ಇಬ್ರು ಎರಡು ಒಂದೇ ಹೆಸರು, ಎರಡು ಲಾಸ್ಟ್ ಪಿ ಪಿ ಬರ್ತಾವಲ್ಲ. ಅವ ದೀಪ್ ಅಂದ, ನನಗೆ ರೂಪ್ ಅಂತ ಕೇಳ್ತೈತದ.
ಇಲ್ಲ, ನಂಗೆ ಹೊಡೆಬೇಕ್ರ ರೂಪಿ ಅಂತ.
ಇಲ್ಲ, ದೀಪಿ ಅಂದ ನಾವ. ದೀಪಿ ನೆನಪ್ ಮಾಡ್ಕೋ, ರೂಪಿ ಗುಂಗೊಳಗಿದ್ದಕ್ಕೆ ನಿಂಗೆ ರೂಪಿನ ಅಂತ ಕೇಳ್ತೈತದ.
ದೀಪಿ ದೀಪಿ
ದೀಪಿ, ಹಾ ಹಾ ದೀಪಿ, ರೂಪಿ ದೀಪಿ ಪಿ.
ದೀಪಿ
ಹಾ
ಹ್ಮ್
ರೂಪಿ ದೀಪಿ ರೂಪಿ ದೀಪಿ
ಹಾ
ಹ್ಮ್
ರೂಪಿ ದೀಪಿ, ಎರಡು ಒಂದಾವ.
ಹಾ ಹಾ ಹಾ
ಹ್ಮ್
ದೀಪಿ ಆದ್ರೂ ಹೊಡೆಬೇಕಾರ ದೀಪಿ ನಾವು ಕೇಳಿಲ್ಲ ನನಗ.
ಹಾ. ಇಲ್ಲ, ದೀಪಿ. ಹಾ ಹಾ
ದೀಪಿ ದೀಪಿ ರೂಪಿ ಅಲ್ಲ,
ದೀಪಿ
ಹಾ ಹೇಳಿ.
ದೀಪಿ.
ನನ್ನ ಮುಂದನ ಲವ್ ಲೆಟರ್ ಕೊಟ್ಟ ನಿಕ್ಕಿಗೆ, ನೀ ಕನ್ಫ್ಯೂಸ್ ಆಗಿ.
ಹಾ ಹಾ
ಹಾ
ಹ್ಮ್
ಹಾ
ದೀಪಿ
ಹ್ಮ್
ಹಾ ಹಾ
ರೂಪಿ ಅಲ್ಲದ, ನಾ ಕನ್ಫ್ಯೂಸ್ ಆಗೇನಿ.
ದೀಪಿ.
ಹಾ.
ಹ್ಮ್
ಹ್ಮ್ ಅದ ಬಿಡ, ಅವ ಈಕಿನ ಹೆಂಗ್ ಲವ್ ಮಾಡಕತ್ತಾನ ಸೋಡಾ ಬುಡ್ಡಿನ?
ಏ ಹಿಂಗಲ್ಲ ಅನ್ನಕ್ ಹೋಗ್ಬೇಡ. ನಮ್ ಡ್ರಾಯಿಂಗ್ ಸರ್ಗೆ ನನ್ಕಿಂತ ನನ್ ಕಣ್ಣ ಇಷ್ಟ ಆಗವ.
ಹ್ಮ್
ಈ ಚಸ್ಮಾನ ನಿನಗಲ್ಲ, ಆ ಡ್ರಾಯಿಂಗ್ ಮಾಸ್ತರ್ಗೆ ಹಾಕ್ಬೇಕ. ನಿನ್ನ ಲವ್ ಮಾಡಾಕತ್ತಂತ ಸೋಡಾ ಬಡ್ಡಿನ.
ಲಾ ಹಿಂಗ ಮಾತಾಡಿದ ನನ್ ಹುಡುಗಂಗೆ ಇನ್ನೊಂದ್ಸರಿ ಹೊಡಸ್ಕೊಂಡ್ ನೋಡ್ ಮತ್ತಿನ.
ಏ ನೀ ನಡಿ, ನಾನ್ ನಿಂಗ್ ಕೊಟ್ಟು ಮಾತಾಡಕತ್ತಿಲ್ಲ. ಅದಕ್ಕ ರೂಪಿ ನಿನ್ನ ಲವ್ ಮಾಡ, ಇಲ್ಲಿ ನೋಡಿಲ್ಲ, ನಾಳೆ ನನ್ ಎದಿ ಮ್ಯಾಗ ಹಾಕಿಸ್ಕೊಂತಾನೆ.
ನಿಂದೇನತ್ತಿ ಹೋಗಲ ಬಾ ದೀಪಿ, ನಾವ್ ಹೋಗೋಣ.
ಲೇ ರೂಪಿ ತಡಿ, ನಮ್ ಹುಡುಗ ಕೊಟ್ಟಿ ಸಾಕಾಗಿಲ್ಲ ಅವಂಗ. ನಾನು ಅನ್ಕೊಂಡ್ ನೋಡ್ಕೊಂಡು ಬರ್ತೇನೆ. ಏ
ಏನ ನಾನು ಹೊಡ್ತೀಯ?
ಏ ಬ್ಯಾಡ ಬಾಲಿ,
ಹೊಡಿ ಹೊಡಿ,
ಬಾ ದೀಪಿ, ಬ್ಯಾಡ ಹೋಗೋಣ.
ನೋಡ ಹೊಡಿತೇನೆ,
ಏ ಹೊಡಿ ಹೊಡಿ
ಹೊಡಿತೇನೆ ನೋಡ. ಮತ್ತೆ ಚಸ್ಮಾ ತಗದ್ ಹೊಡೆದೆ ಅಂದ್ರೆ ಬಕ್ ಬಕ್ ಹೊಡ್ತಿರ್ತಾನೆ, ಎಲ್ಲಿ ಹೊಡಿತಾನ ಗೊತ್ತಾಗುದಿಲ್ಲ.
ಹೊಡಿ
ಬ್ಯಾಡ ದೀಪಿ, ಬಾರ್ಲಿ ದೀಪಿ.
ಏ ಸುಟ್ಟಲ್ ಬಿಡ.
ಹೊಡಿ ಏ ಹೊಡಿ.
ಏ ರೂಪಿ ಹೆಂಗ್ ಕೊಟ್ ನೀನ್
ನಾನು ಹೊಡೆದಲ್ಲ ದೀಪಿ,
ಮಗನ ಉಳ್ಕೊಂಡಿನಿ ಇವತ್ತೆ.
ಏ ನಡಿ ನೋಡೇ ನಾ ನೀ ಮತ್ತಾನ.
ಆದ್ರೂ ಭಾರಿ ಹೊಡಿದಿ ಬಿಡ್ಲೆ.
ಏ ರೂಪಿ, ಮೊನ್ನೆ ಆದ್ರ ಅದ ಮಾತು ಹೇಳಿನಿ, ಇವತ್ತಾದ್ರ ಅದ ಮಾತು ಹೇಳ್ತಾನೆ. I love you. ಪ್ರೀಚೆ ಪ್ರೀಚೆ, ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಚೆ. ರೂಪಿ ಕಂತ ಪ್ರೀಚೆ, ಓ ಕಿರಣ ಓ ಕಿರಣ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಅಣ್ಣಂಗೆ ಲವ್ ಆಗಿದೆ, ಹೊಡಿ ಹೊಡಿ ಅಣ್ಣಂಗೆ ಲವ್ ಆಗಿದೆ.
ಏನಾತ್ಲ ನಿನಗ? ಪೂಚಿ ಹಿಚ್ಚಿಡ್ದತ್ತಲ್ಲ ನಿನಗ? ನಿನ್ನ ಯಾರ್ಲೇಪ ಲವ್ ಮಾಡಕಕ್ಕಿ?
ಲೇ, ನನ್ನ ಒಂದು ಹುಡುಗಿ ಲವ್ ಮಾಡ್ತಾ ಅಂತ ನನಗೆ ಯಾವಾಗ ಗೊತ್ತಿತ್ಲೇ, ಲವ್ ಮಾಡಾಕತ್ತಾಳ ನಾನು ಮಾಡಾಕತ್ತಾನೆ.
ಯಾರ್ಲೇಕಿ?
ಆಕಿನಲ್ಲಿ ನನ್ನ ದಿಲ್ಕಿ ದಡ್ಕನ
ದಿಲ್ಕಿದ್ರ ಸೋಡಾ ಬುಡ್ಡಿನ.
ಏ ನಿಮ್ಮ ಮೌನ, ಆಕಿ ಸೋಡಾ ಬುಡ್ಡಿ ಆಗಿರ್ಬೋದು, ಆಕಿಗೆ ಕಣ್ಣು ಕಾಣ್ಲಂಗಿರ್ಬೋದು, ನನ್ನ ನಂತರಿಗೆ ಎಷ್ಟೋ ಜನಕ್ಕೆ ಬೆಳಕು ಕೊಡ್ತಾಳೆ ಆಕಿ.
ಬೆಳೆ ಕೊಡ್ತಾಳ ಅಂದ್ರ ಆಕೇನ್ ಚುಮ್ನಾನ?
ಏ ಚುಮ್ಮಣ ಅಲ್ಲಲ್ಲಿ, ಚುಮ್ಮಣದ ಮ್ಯಾಗಿರೋ ದೀಪ ದೀಪ ಲೇಕಿ, ಆಕಿ ಹೆಸರ ದೀಪ.
ಹೌದ್ ಬಿಡಪ್ಪ, ದೀಪ ಚಲೋ ಇದ್ರಿ ನೀ ಇಬ್ರು ಬೆಳಕ್ ಕೊಡ್ಕಂತ ಅಡ್ಡಾಡ್ರಿ.
ನಿಮ್ ಹುಡುಗಿನ ಅದಾಳ ಆಕಿ ಹುಡುಗಿ ಅಂತ. ನಮ್ ಹುಡುಗಿ ನೋಡ್ಲಿ, ಆಕಿ ಕಣ್ಣು ನೋಡಿದ್ರೆ ಸಾಕ್ಲಿ, ಹುಡುಗರು ಬಿದ್ದು ಸಾಯ್ತಾರ.
ಏ ನಮ್ಮ ಹುಡುಗಿ ಬಗ್ಗೆ ಮಾತಾಡ್ಲೆ.
ನಿಮ್ ಹುಡುಗಿ ಬಗ್ಗೆ ಮಾತಾಡಿದ್ರೆ ನಿನಗೆ ಹೆಂಗ್ ಉರಿತೈತಿ ನೋಡು, ಹಂಗ ನನಗೂ ಉರಿತೈತಿ. ನಮ್ ಹುಡುಗಿ ಬಗ್ಗೆ ನೀ ಮಾತಾಡಬೇಡ, ನಿಮ್ ಹುಡುಗಿ ಬಗ್ಗೆ ನಾ ಮಾತಾಡಲ್ಲ.
ಸರಿ ತೋ, ಮಾತಾಡಲ್ಲ. ಬಾ ಇಲ್ಲಿ ಬಂದೇವು, ಬಂದ್ರ ಹೋಗ್ ಬಾ.
ಏ ಬಾ ಬಾ, ಬಂದ್ರ ಬಾ, ಹೋಗೋಣ ಬಾ.
ಬಾ ಬಾ. ಯಪ್ಪ, ಇವತ್ತು ಒಂದು ಫೈನಲ್ ಡಿಸಿಷನ್.
ನಿಧಾನಕ್ ಬಾ. ಆ ನನ್ನ ಮಗ ಅವ ಕನ್ಫ್ಯೂಸ್ ಆಗೋದಲ್ಲ, ಅವನು ಕನ್ಫ್ಯೂಸ್ ಮಾಡಿಟ್ಟ ನೋಡು.
ನೋಡ್ಲಾ, ನಿನ್ ಲವ್ ಮಾಡತಾನ, ನನ್ ಲವ್ ಮಾಡತಾನ.
ಹೌದು, ನಿನ್ನ ಅವನಿಗೆ ಲವ್ ಲೆಟರ್ ಕೊಟ್ಟೆ ನೀನು.
ಓ ಇಲ್ಲವ್ವ. ರೂಪಿ, ಒಂದ್ ಹೆಲ್ಪ್ ಮಾಡ್ತಿ?
ಏನ್ ಹೆಲ್ಪ್?
ನನ್ ಲವ್ ಲೆಟರ್ ನೀನ ಕೊಟ್ಟು ಬರ್ತಿ?
ಹಾ, ನಾ ಯಾಕ್ ಕೊಡ್ಲಿ? ನೀ ಲವ್ ಮಾಡತ್ತಿಲ್ಲ, ನೀ ಹೋಗ್ ಕೊಡೆ.
ನಾನು ಲವ್ ಮಾಡತ್ತೀನಿ ಬಿಡು, ಆದ್ರೂ ನಂಗ ಭಯ ಆಕತಿ, ನೀ ಹೋಗ್ ಕೊಡ್ಲಾ.
ನಾ ಕೊಡಂಗಿಲ್ಲವ, ನನಗೂ ಹೆದರಿಕೆ ಆಕೈತಿ.
ಆಮೇಲೆ ನಿನ್ ಲವ್ ಮಾಡೋದಿಲ್ಲ ತಗೋ, ನನ್ ಲವ್ ಮಾಡತ್ತಾನ.
ಇಲ್ಲ.
ಪ್ಲೀಸ್ ಹೋಗ್ ಕೊಡ್ಲಾ, ದೋಸ್ತಿ ಸಂಬಂಧ ಇಷ್ಟು ಮಾಡೋದಿಲ್ಲನ?
ಸರಿ ಬಿಡು, ಕೊಡ್ತೇನೆ. ಅದಕ್ಕೆ ಮಕ್ ಮುಸುಡಿ ಹಿಂಗ್ ಮಾಡಿ ಅಳ್ತಿ.
ರೂಪಿ, ಇನ್ನೊಂದ್.
ಏನು?
ನನ್ನ ಹ್ಯಾಂಡ್ ರೈಟಿಂಗ್ ಚಂದಾಗಲ್ಲ, ಆ ಲವ್ ಲೆಟರ್ ನೀನು ಬರೀಲ್ಲ.
ನಾ ಯಾಕ್ ಬರೀಲಿ? ನಾ ಬರಂಗಿಲ್ಲ ಬಿಡು.
ಹಂಗ ಯಾಕ್ ಮಾಡ್ತಿ, ಬರೀಲೇವಾ. ನನ್ ಮನ್ಸಿನ ಮಾತ್ ಹೇಳ್ಕೊಂತ ಹೋಗ್ತೀನಿ, ನೀ ಅಕ್ಷರದಾಗ ಬರ್ಕೋತ ಹೋಗು.
ನೀ ಲವ್ ಮಾಡಾಕತ್ತಿಲ್ಲ, ನೀ ಬರಿ, ನಾ ಯಾಕ್ ಬರೀಲಿ?
ದೋಸ್ತಿ ಸಂಬಂಧ ಇಷ್ಟು ಮಾಡೋದಿಲ್ಲ.
ಯಾಕ್ ಬರ, ಇದೊಂದ್ ಹೇಳಿ ಎಲ್ಲಾನು ಮಾಡ್ತೀನಿ ನಡಿ.
ಯವ್ವ, ನನ್ ಮನ್ಸಿನ ಮಾತ್ ಹೇಳ್ತಿರ್ತಾನಲ್ಲ, ನೀ ಯಾವಾಗ ಜಾಸ್ತಿ ನಾಚ್ಕೋಬೇಡ ಮತ್ತ.
ಇಲ್ ತಗೋ.
ನನ್ ಹುಡ್ಗಿ ಲವ್ ಲೆಟರ್ ಕೊಡಾತೀನಲ್ಲ.
ಮತ್ ನಂಗ ಐಸ್ ಕ್ರೀಮ್ ಚಾಕ್ಲೇಟ್ ಎಲ್ಲ ಕೊಡಿಸ್ತೀಯಾ?
ಇವಾಗ ಎಲ್ಲಾ ಕೊಡಿಸ್ತೀನಿ ಬಾರೆ.
ಅಂದ್ರಷ್ಟ ಬರ್ದ್ ಕೊಡಕ್ಕೆ ನಾನು.
ಶೆಟ್ರ್ ಅಂಗಡಿ ಹೋಗುಣಂತ, ಅಲ್ಲಿ ಚಲೋ ಸಿಗ್ತೈತಿ ಎಲ್ಲ. ರೂಪಿ, ಒಂದ್ ದೊಡ್ಡ ಹಾರ್ಟ್ ತೆಗಿ.
ನೋಡು,
ಆ ಹಾರ್ಟ್ ಒಳಗ ಇನ್ನೊಂದ್ ಹಾರ್ಟ್ ತೆಗಿ, ಅಂದ್ರ ಅದು ನಾನು. ಅವನ್ ಹೃದಯದಾಗ ನನ್ ಹೃದಯ. ಅವ್ವ ತೆಗಿ.
ಮತ್ತ
ಅದ್ರಾಗ ದೀಪಿ ಲವ್ ಸಂದೀಪ್ ಅಂತ ಬರಿ.
ಮತ್ತೇನ್ ಬರೀಲಿ?
I love you ಅಂತ ಬರಿ.
I love you ಅಂತ
ಬರೀಲಿ ವಾ, ಸಾಕು. ಈ ಲೆಟರ್ ಹಂಗ್ ಕೊಡ್ತೇನೆ, ಅವ್ ಒಪ್ಕೋತಾನ. ಇನ್ ಮ್ಯಾಗಿಂದ ಪಪ್ಸ್ ಅವನ ಕೊಡಿಸ್ತಾನ, ಐಸ್ ಕ್ರೀಮ್ ಅವನ ಕೊಡಿಸ್ತಾನ, ಚಾಕ್ಲೇಟ್ ಅವನ ಕೊಡಿಸ್ತಾನ. ನಂಗ್ ಮನ್ಯಾಗ ಕೇಳಿದ್ ರೊಕ್ಕ ಚಿಂತೆನೇ ಇಲ್ಲ ನೋಡು.
ದೀಪಿ, ಅದ್ರಾಗ ನಂಗೂ ಒಂಚೂರು ಕೊಡಲೆ.
ಕೊಡ್ತೇನೆ ತಗೊಳಲ್ವಾ. ಆ ಡುಮ್ ಅದಾನಲ್ಲ, ಡುಮ್ಮಗ್ ನಿಂಗ್ ಸೆಟ್ ಮಾಡ್ಕೊಡ್ತೇನೆ, ನಿನಗೂ ಏನು ಚಿಂತಿರುದಿಲ್ಲ.
ಸೆಟ್ ಎಲ್ಲ ಮಾಡ್ಕೊಡೋದ್ ಬೇಡ, ನಂಗೆ ತಿನ್ನಕ್ ಕೊಡು ಸಾಕು.
ಕೊಡ್ತೇನೆ ಬಾ ಹೋಗೋಣ.
ಏ ಸ್ವಲ್ಪ ಜಾಸ್ತಿ ಹರಿಲಿ, ಉಪ್ಪು ಖಾರ ಹಚ್ಕೊಂಡ್ ತಿನ್ನೋಣಂತ ಕ್ಲಾಸ್ನ್ಯಾಗ.
ಹಾ ಹಾ
ಎಲ್ಲಿರ್ತೀನಿ ಅಂದ್ರ
ಹರಿಲೆ ಪಟ ಪಟ.
ಇಲ್ಲೇ ಇರ್ತೀನಿ.
ಬಂದ್ರು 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 ಇವ್ರು.
ಕೊಡು ಹೋಗು.
ಬಾಲ್ ಏನು ಕೊಟ್ಟರು ಅಂತ
ನಾಯಕ
ನಾ ಹೇಳಂಗಿಲ್ಲ, ನಂಗೆ ನಾಚಿಕೈತಂತ. ತಗೋಲಿ ಬಾ, ಹೋಗಿ ಕೊಟ್ ಬಾ. ಇನ್ನೊಂದ ನಾನು ಹುಡುಗದನವ, ಮತ್ತೇನ್ರ ಮಾಡಿದಂದ್ರ ನೋಡ, ಹೋಗಿ ಸುಮ್ನೆ ಕೊಡ್ದು ವಾಪಸ್ ಬರೋದು ಅಷ್ಟ ನೋಡ.
ಸುಮ್ನೆ ಕೊಟ್ಟು ಬರ್ತೇನೆ, ನಾ ಏನ್ ಮಾಡ್ಲಿ ಹೋಗಲ್ಲಿ.
ಹೋಗು.
ಇಲ್ಲೇನ್ ಮಾಡಾಕತ್ತಾರ ಇವ್ರು? ನಿಮ್ ಮುಡಿ ಬರತ್ತಾಳಿ.
ಏನು ಮುಡಿ ಬರಕತ್ತಳ್ಳಿ?
ಚೀಟಿ ತರತ್ತಾಳಿ ಕೈಯಾಗ. ನಾ ಹೇಳಿಲ್ಲ ಆಕಿ ಲವ್ ಲೆಟರ್
ಲವ್ ಲೆಟರ್ ಕೊಟ್ಟಿಲ್ಲಿ. ಇದ್ರಾಗ ಏನೈತಿ ನಿನ್ಗೆ ಗೊತ್ತೈತಿಲ್ಲ?
ಗೊತ್ತೈತಿ, I love you ಅಂತ ಐತಿ ಅಷ್ಟೇ.
ಕಡಿ ಬಳ್ಳಿ ಕಡಿ ಬಳ್ಳಿ ಕಡಿ ಬಳ್ಳಿ, ಲೆಟರ್ ಓದು.
ಸುಮ್ಮನೆ ಎದ್ರ ಮುಂದ.
ಇವ ಲವ್ ಮಾಡಾಕತ್ತಿದ್ದ ದೀಪಿನ, ರೂಪ್ ಯಾಕಲ್ಲಿ ನಿಂತಾಳೆ?
ನನಗ ಮೊದ್ಲಿಂದನು ನಿನಗ ನಾನು ಏನೋ ಹೇಳ್ಬೇಕು ಅಂತ ಇದ್ದೆ. ನಿನ್ ನಾನು ಬಾಳ ಅಂದ್ರೆ ಬಾಳ ಇಷ್ಟಪಡ್ತೇನೆ. ನಿನಗ ಮನಸ್ಸಿಗಿದ್ದೆಲ್ಲ ಹೇಳ್ಬೇಕು ಅಂತ ಮಾಡಿದ್ಯಾ, ಆಗಿದ್ದಿಲ್ಲ. ಏನು ಅಂತಂದ್ರ I love you.
I love you too.
ಏ ಸೋಡಾಬುಡ್ಡಿ, ನಿನ್ ಹಣ ಗುದ್ದಿದ್ಯಾ ಅಂದ್ರೆ ಬಾಯನ್ನೆಲ್ಲ ಬಕ್ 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 ಅಂತ ಉದುರ್ತಾ ನೋಡ. ನೀ ಯಾಕೆ ಬಂದಿಲ್ಲ?
ಲವ್ ಲೆಟರ್ ಕೊಟ್ಲಲ್ಲ, ಏನ್ ಹೇಳ್ತಿ ಅಂತಂದು ಕೇಳಿ ಹೇಳಕ್ ಬಂದೆ ನಾನು.
ಏನ್ ಹೇಳ್ತಿ ಅಂದ್ರೆ ಕೇಳಕ್ ಬಂದಿನ. ಇಬ್ರು ಲವರ್ಸ್ ನಡುವೆ ಅವ್ರ ಪಟ್ಟು ಬಂದಂಗ ಬರ್ತಿಲ್ಲ, ಆಗಲ್ಲ ನಿನ್ಗ.
ಹಾ, ಮುಂಚೆ ಇದ ಮತ್ತೆ ಹೇಳ್ಬೇಕಾಗಿತ್ತು. ಮೊದ್ಲೆಲ್ಲ ಲಾಲಿಪಾಪ್ ಕೊಡ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳ್ತಿದ್ದಿ.
ಹೇಳ್ತಿದ್ದಿ. ನಡಿ, ಅಕ್ಕಿ ಯಾಕೆ ಹೋದ್ಲಲ್ಲಿ?
ಏನ್ ಹೇಳ, ಹೋಗ್ ಹೇಳ್ತಾನಂತ.
ಅಕ್ಕಿ ಯಾಕೆ ಅಲ್ಲಿ ಹೋಗ್ಯಾಳ ಇಲ್ಲಿ ಬಿಟ್ಟು?
ಹೇಳ ಕೇಳ ಅಂತ ಕಳ್ಸಾಳಕಿ ನನ್ಗ. ಅಕಿ ಬಹಳ ನಾಚ್ಕೋತಾಳ ಅದಕ್ಕ.
ಅಕ್ಕಿ ನಾಚ್ಕೊಂತಾಳ? ಅಕ್ಕಿ ನೋಡಿದ್ರ ನಾಚ್ಕೊಂಡಂಗ ಕಾಣವಲ್ಲು, ಸುಮ್ಮನೆ ನಿಂತಾಳ.
ಅಯ್ಯ, ಹಂಗ ನೋಡಕ್ ಹೋಗ್ಬಿಡ. ಅಕ್ಕಿ ಹೊರಗ್ ನಾಚ್ಕೊಂಗಿಲ್ಲ, ಒಳೊಳಗ ನಾಚ್ಕೋತಿರ್ತಾಳ, ಕಳ್ಳದಳಕಿ.
ಹೌದಾರ್ಲಿ, ಸ್ವಲ್ಪ ಕಳ್ಳದಾಳಕಿ ನಾಚಕತ್ತಾಳ.
ಸರಿ, ನಾ ಲವ್ ಲೆಟರ್ ನಾ ಮನಿಗ್ ಹೋಗಿ ಓದ್ತಾನಿ. ಅಕ್ಕಿ ವಿಷಯ ಇರ್ಲಿ ಬಿಡು, ಅದು ಹೋಗ್ಲಿ.
ನಂದು ಮಾತಾಡ್ಲಿ, ನಂದು ಮಾತಾಡ್ಲಿ.
ಮಾತಾಡ್ತಾನ ತಡಿಲಿಪ್ಪ. ಸರಿ ಬಿಡ, ಈಗ ಹೆಂಗಿದ್ರ ನಂದು ಅಕ್ಕಿದು ಕ್ಲಿಯರ್ ಆಗೈತಿ. ನಾ ಲವ್ ಲೆಟರ್ ನಾ ಮನಿಗ್ ಹೋಗಿ ಓದ್ತಾನಿ. ಹಂಗ ಈಗ ನನ್ ದೋಸ್ತಂದು ನೀನ ಕ್ಲಿಯರ್ ಮಾಡ್ಬೇಕು.
ಇದ್ರದ್ದೇನೈತೆ ಅಪ್ಪ?
ಏನ ಅಂದ್ರ ನಾನು ಅಕ್ಕಿನ ಲವ್ ಮಾಡಾಕ್ ಕುಂತಾನಲ್ಲ, ಹಂಗ ನಮ್ ದೋಸ್ತು ನಿನ್ ಲವ್ ಮಾಡ ಅಂತಾನ.
ಸಂದೀಪ್ನು ದೀಪಿ ಲವ್ ಮಾಡಾಕತ್ತಾನ, ಮಲ್ಯಾನ ದೀಪಿನ ಲವ್ ಮಾಡಾಕತ್ತಾನ. ಯಪ್ಪ, ಏನ್ ನನಗೆ ಲೆಕ್ಕನ ಅರಿವಲ್ದಲ್ಲದ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.